ಉಪ್ಪಿನಕಾಯಿ ಮಾಡೋಣ ಅಂಥೇಳಿ ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರೋ ಹಣ್ಣು ನಾನು ಆರಿಸ್ಕೊಂಬಂದಿದ್ದೀನಿ. ಹಣ್ಣನ್ನು ಉಪ್ಪಿನಕಾಯಿ ಹಾಕೋಣ ಅಂತ. ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಇದು. ನಾವು ಹಿಂಗನ್ನು ಚೆನ್ನಾಗಿ ಕರೆಸ್ಕೊಂಡಿದ್ದೀವಿ ಈಗ. ನೋಡಿ, ತುಂಬ ಚೆನ್ನಾಗಿದೆ ಇದು, ಚೆನ್ನಾಗಿ ಬಿಟ್ಕೊಂಡಿದೆ ಹಿಂಗೆ ಇವತ್ತು. ಈ ಮಸಾಲೆಗೆ ನಾವು ಮೆಂತ್ಯ ಮತ್ತು ಜೀರಿಗೆ ಮೆಣಸಿನ ಪುಡಿ, ಸ್ವಲ್ಪ ಇಂಗು, ಆಮೇಲೆ ಸಾಸಿವೆ ಹಾಕಿರ್ತೀವಿ. ಹಾಕಿ ನೀಟಾಗಿ ಹುರಿದಿರ್ತೀವಿ. ಇದು ಜೀರಿಗೆ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಮಾಡೋಣ ಅನ್ನೋ ಉದ್ದೇಶಕ್ಕೆ ಈ ಥರ ಮಸಾಲೆ ಮಾಡಿದ್ದೀವಿ ನಾವು ಇವತ್ತು. ಸೀಲ್ ಪ್ಯಾಕ್ ಮಾಡ್ತೀವಿ ಈಗ ನಾವು ಹೊಸ ಮಿಷನ್ ತಂದ್ಕೊಂಡಿದ್ದೀವಿ. ರೆಡಿಯಾಗಿದೆ ನೋಡಿ, ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಇದು.